Hi hi hi, ನಮಸ್ತೆ ಎಲ್ರಿಗೂ. Welcome back to one more vlog. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಯ್ಯೋಯ್ಯೋ ಗಲಾಟೆ ನೋಡಿಲಿ. ಸೊ ಏನಂತಂದರೆ ಇವಾಗ ಆಲ್ರೆಡಿ ತುಂಬ ಲೇಟ್ ಆಯಿತು. 11:30ಗೆ ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು. ಆಲ್ರೆಡಿ ಫ್ರೆಶ್ ಆಗಿದ್ದೀನಿ, ಎಲ್ಲ ಆಯಿತು. ಆ್ಯಂಡ್ ದೀಪ ಹಚ್ಚಿರೋದಿದೆ, ಜಯಂತ್ ಬೆಳಗ್ಗೆನೇ ದೀಪ ಹಚ್ಚೋಗಿದ್ರು. ನಾನು ಕೂಡ ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಲ್ಲ, ಎರಡು ಊದಿನ ಕಡ್ಡಿ ಹಚ್ಚಬೇಕು ಅಂತ ಅಂದ್ಕೊಂಡು ನಿಂತ್ಕೊಂಡಿದ್ದೀನಿ. ಸೊ ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು. ಹಾಗೆ ಮೇಡಮ್ ಅವ್ರದ್ದು ಏನು ಗಲಾಟೆ ಅಂತಂದರೆ, ಏನು ನಿಂದು ಗಲಾಟೆ ಏನು? ಗಲಾಟೆ ಏನು? ಇವಾಗ ನಿದ್ದೆ ಬಂದಿದೆ, ನಾನು ಬೆಳಗ್ಗಿಂದ ಮಲಗಿಸೇ ಇಲ್ಲ ಇವಳನ್ನ. ಸೊ ನಾನು ಕೂಡ ಫ್ರೀ ಇದ್ದೀನಿ ಇವತ್ತಂತ. ಗಲಾಟೆ ಅಂದರೆ ಗಲಾಟೆ. ಸೊ ನಾನಿವತ್ತು ಬೆಳಗ್ಗೆ 5:15ಗೆ ಎದ್ದೆ. 5:15ಗೆ ಎದ್ದು ಯೋಗ ಮುಗಿಸ್ಕೊಂಡು ಬಿಸಿನೀರೆಲ್ಲ ಕುಡಿದು, ಹಾಗೆ ಟೀ ಕಾಫಿ ಎಲ್ಲ ಏನಿಲ್ಲ ಗೊತ್ತಲ್ವ ನಿಮಗೆ, ಬಟ್ ಮಸಾಲೆ ಟೀ ಅಂತ ಮಾಡ್ಕೊತೀನಿ. ನನಗೆ ಅದು ಇಷ್ಟ ಬಂದಾಗ ಮಾಡ್ಕೊತೀನಿ. ಸೊ ಹೇಗೆ ಅಂತೇಳಿ ತೋರಿಸ್ತೀನಿ. ಇವಾಗ ಒಂದು ಆಫ್ಟರ್ನೂನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿದ್ರಾಯ್ತು ಅಂತೇಳಿ. ಸೊ ಪುಟಾಣಿಗೆ ತುಂಬ ನಿದ್ದೆ ಬಂದಿತ್ತು ಅಂತ ಅನ್ಕೊತೀನಿ, ಬೆಳಗ್ಗೆಯಿಂದ ಮಲಗಿಸಿಲ್ಲ, ಹಾಗಾಗಿ ಕಿರಿಕಿರಿ ಮಾಡಿದ್ಲು. ಇವಾಗ ಸ್ವಲ್ಪ ಹಾಲು ಕುಡಿಸಿ ತೊಟ್ಲಿಗೆ ಹಾಕಿದ್ದೀನಿ. ಹಾಗೆ ಇವಾಗ ಹೋಗಿ ದೀಪ ಹಚ್ಚಿ ನೆಕ್ಸ್ಟ್ ನನ್ನ ಕೆಲಸ ಏನಿದೆನೋ ಅದು ಮಾಡ್ಕೊಳ್ಳೋವಂಥದ್ದು. ಚಿಟ್ಟಿಗೋಸ್ಕರ ಇವತ್ತು ಬೆಳಗ್ಗೆ ಲೆಮನ್ ರೈಸ್ ಮಾಡಿದ್ದೆ. ಲೆಮನ್ ರೈಸಲ್ಲಿ ಸ್ವಲ್ಪ ಕಡಲೆಬೇಳೆ ಮತ್ತು ಶೇಂಗಾ ಬೀಜ ಜಾಸ್ತಿ ಹಾಕ್ತೀವಲ್ವ, ಅವನಿಗೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ತಿಂತಾನೆ ಅಂತ ಅಂದ್ಕೊಂಡು ಮಾಡಿದೆ. ನಾನು ಕೂಡ ತಿಂಡಿ ತಿಂದಿದ್ದಾಯಿತು. ಅಕ್ಕ ಬಂದೆಲ್ಲ ಕೆಲಸ ಮುಗಿಸೋದ್ರು. ಸೊ ಮಿಟ್ಟು ಕೂಡ ಫ್ರೆಶ್ ಆಗಿದ್ದಾಳೆ, ಅವ್ರ ಅಪ್ಪನ ಜೊತೆನೇ ಸ್ನಾನ ಮಾಡ್ಕೊಂಬಂದು ಫ್ರೆಶ್ ಆಗಿದ್ದಾಳೆ ಆಲ್ರೆಡಿ. ಏನು ಇಲ್ಲ, ಆಟ ಆಡ್ತಿದ್ದಾಳೆ. ಅವಳಿಗೆ ಈ ಜೋಲಿ, ಇವಳಿಗೆ ಈ ಜೋಲಿ. ಸೊ ಎರಡು ಜೋಲಿ ಇರಲೇಬೇಕು ಮನೇಲಿ ನಮಗೆ. ಸೊ ನೋಡಿ, ಇನ್ನೂ ಮಲ್ಕೊಂಡಿಲ್ಲ ಅಂತಿದ್ದಾಳೆ. ಏಯ್ ಬೊಜ್ಜ, ಇವಳು ಹಾಡು ಹೇಳಿದ್ರೆ ಮಾತ್ರ ಮಲ್ಕೊತಾಳೆ, ಇಲ್ಲ ಅಂತಂದರೆ ಮಲ್ಕೊಳ್ಳೋದು ತುಂಬ ಕಷ್ಟ. ಸೊ ನಾನು ಹಾಡು ಹೇಳ್ತೀನಿ ಸಮ್ಟೈಮ್ಸ್, ಕೆಲವೊಮ್ಮೆ ಪ್ಲೇ ಮಾಡಿ ಬಿಟ್ಬಿಟ್ಟಿರ್ತೀನಿ. ಹನುಮಾನ್ ಚಾಲೀಸ ಅಂದರೆ ತುಂಬ ಇಷ್ಟ ಅವಳಿಗೆ. ಹನುಮಾನ್ ಚಾಲೀಸ ಹಾಕಿ ಒಂದು 5 ನಿಮಿಷ ಬಿಟ್ಬಿಟ್ರೆ ಆರಾಮ್ ಡೀಪ್ ಸ್ಲೀಪ್ ಮಾಡ್ತಿರ್ತಾಳೆ. ಸೊ ಅವಾಗ ನನಗೆ ಸ್ವಲ್ಪ ಫ್ರೀ ಅಂತ ಅನಿಸುತ್ತೆ. ಎರಡು ಪುಟಾಣಿಗಳು, ಒಂದು ಪುಟಾಣಿ ಮಲ್ಕೊಳ್ಳೋಕೆ ಆಟಾಡ್ತಾ ಇದ್ದರೆ ಇನ್ನೊಂದು ಪುಟಾಣಿ ಆಟಾಡೋದಕ್ಕೇ ಆಟಾಡ್ತಿದ್ದಾಳೆ. ಸೊ ನಾನು ಇವತ್ತು ಸ್ವಲ್ಪ ಮನೇನ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೋಬೇಕು ಮೀನ್ಸ್ ಈ ಬಟ್ಟೆಗಳು ನೋಡಿ, ಇದ್ರದ್ದು ಇನ್ನೂ ಕತೆ ಮುಗಿತಾ ಇಲ್ಲ. ಎಲ್ಲ ತಂದು ಇಲ್ಲ, ಇದು ಇಲ್ಲಿರೋದೆಲ್ಲ ಪೂರ್ತಿ ತೆಗೆದಿಲ್ಲ, ಕೆಳ ಹಾಕೊಂಡಿದ್ದೀನಿ ಮಡಚಬೇಕಂತೇಳಿ. ಸೊ ಕಿಟಕಿಲೂ ಕೂಡ ಏನೂ ಇಲ್ಲ. ಹಾಗೆಯೇ ಇದಂತರೂ ಇನ್ನು ಯಾವಾಗ ಮುಗಿಯುತ್ತೋ ಏನೋ ಇದ್ರ ಕತೆ. ಹಾಗೆ ಇನ್ನು ವಾಷಿಂಗ್ ಮಿಷಿನ್ಗೂ ಕೂಡ ಒಂದು ರೌಂಡ್ ಬಟ್ಟೆ ಹಾಕಿದ್ದೀನಿ. ಇವಾಗ ವಾಷಿಂಗ್ ಮಿಷಿನಲ್ಲಿರೋದು ತೆಗೆದು ಇಲ್ಲಿ ಹಾಕಬೇಕು, ಇಲ್ಲಿ ಹಾಕಬೇಕು, ಹೊರಗೆ ಹಾಕಬೇಕು, ಗೊತ್ತಾಗ್ತಾ ಇಲ್ಲ. ಹಾಂ, ದೂಕಳಮ್ಮ ನೀನೇ. ದೋದು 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 ಆ ಆ ಆ. ನಾನು ಹಾಡು ಹೇಳಲಿಲ್ಲ ಅಂದರೆ ಅವಳೇ ಸ್ಟಾರ್ಟ್ ಮಾಡ್ತಾಳೆ ಹಾಡು ಹೇಳೋದಕ್ಕೆ. ಅವಳಿಗೆ ನಿದ್ದೆ ಬರೋವರೆಗೂ ತೂಗಬೇಕು, ಹಾಡು ಹೇಳಬೇಕು. ಮಿಟ್ಟು ಹಾಡು ಹೇಳಮ್ಮ ಪ್ಲೀಸ್ ನಿಮ್ಮ ತಂಗಿಗೆ. ಯಾ ಹಾಡು? ಅಜ್ಜಿ ಹೇಳ್ಕೊಟ್ಟದಲ್ಲ, ಅಜ್ಜಿ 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 ಹೇಳೋದು. ಇನ್ನೊಂದ್ಸರಿ ಹೇಳು. ಅಲ್ಲಲ್ಲ ಅಲ್ಲಮ್ಮ, ಒಂದು ಮಾತು ಇಂದ ಹೇಳು. ಒಂದು ಮಾತು ಹಾಂ ಹಾಂ ಹ್ಞೂ ಹತ್ತಿರ ಬಂದರೆ ಕಿವಿಯಲ್ಲಿ ಹೇಳುವೆ. ಅಮ್ಮ ಹೇಳ್ಕೊಟ್ಟಿದ್ದಾರೆ ಹಾಡು. ಸೊ ಆ ಹಾಡನ್ನ ಇವರಿಬ್ಬರು ಅಣ್ಣ ತಂಗಿ ಚೆನ್ನಾಗಿ ಕಲ್ತ್ಬಿಟ್ಟಿದ್ದಾರೆ. ಒಂದು ಮಾತು ನನಗೆ ಗೊತ್ತು, ಅದೆಲ್ಲ ಇನ್ನೇನು. ಸೊ ಪಾಪನ ಮಲಗಿಸ್ ಬಂದು ದೀಪ ಹಚ್ಚಿದೆ. ದೀಪ ಒಂದೆರಡು ಊದಿನ ಕಡ್ಡಿ ಹಾಗೆ ಧೂಪ ಹಚ್ಚಿದ್ದೀನಿ. ಹಾಗೆ ಇದು ನಿನ್ನೆ ಇಟ್ಟು ಅಂದರೆ ಹೂವಿಟ್ಟು ಪೂಜೆ ಮಾಡಿರೋದು. ಸೊ ಏನಂತಂದರೆ ಹೂವೆಲ್ಲ ಇನ್ನೂ ಅಷ್ಟರ ಮಟ್ಟಿಗೆ ಏನು ಬಾಡೋಗಿಲ್ಲ, ಇವತ್ತೊಂದು ದಿನ ತೆಗೆಯೋದು ಬೇಡ ಅಂತೇಳಿ. ನನಗದೇನೋ ಹೂವಿಲ್ಲದೆ ದೇವ್ರನ್ನ ನೋಡೋಕ್ಕಾಗಲ್ಲ. ಮತ್ತು ನಾಳೆ ಮಂಗಳವಾರ ಅಲ್ವಾ, ಸೊ ನಾಳೆ ಬೆಳಗ್ಗೆನೇ ಪೂಜೆ ಮಾಡ್ತೀನಿ. ಇನ್ನೇನು ಆವಾಗ ಹೂ ತಂದರೆ ಆಯಿತು, ಸೊ ಇವತ್ತೇನು ತೆಗೆಯೋದು ಬೇಡ ಅಂತೇಳಿ ಹಾಗೆ ಇಟ್ಟು ಪೂಜೆ ಮಾಡಿದ್ದೀನಿ. ಸೊ ನೀವು ಕೇಳ್ತಾ ಇದ್ರಿ ಭೀಮನ ಅಮಾವಾಸ್ಯೆ ಪೂಜೆ ಮಾಡಿಲ್ವಾ ಅಂತೇಳಿ. ಸೊ ನಾನು ಸಿಂಪಲ್ಲಾಗಿ ಅಮಾವಾಸ್ಯೆ ಪೂಜೆ ಮಾಡಿದೆ. ಬಟ್ ಭೀಮನ ಅಮಾವಾಸ್ಯೆ ಪೂಜೆ ಅದು ಮಾಡೋದು ನನಗೆ ಪದ್ಧತಿನೂ ಗೊತ್ತಿಲ್ಲ. ಹಾಗೆ ಗಂಡನ ಪೂಜೆ ಮಾಡ್ತಾರೆ, ಗಂಡನ ಪಾದನ ಪೂಜೆ ಮಾಡ್ತಾರೆ. ಸೊ ಅದ್ರ ಬಗ್ಗೆನೂ ಸಂಪೂರ್ಣವಾಗಿ ಗೊತ್ತಿಲ್ಲ, because ನಮ್ಮ ಮನೇಲಿ ಯಾರೂ ನಡೆಸ್ಕೊಂಬಂದಿಲ್ಲ. ಹಾಗೆ ನಮ್ಮ ಜಯಂತ್ ಕೂಡ ನಿನ್ನೆ ಹುಬ್ಳಿಲಿದ್ದರು, ಅದು ಕೂಡ ಆಗಲಿಲ್ಲ ನನಗೆ. ಸೊ ಹಾಗಾಗಿ ಇದ್ದಿದ್ದಿದ್ರೆ ಮೇ ಬಿ ಪೂಜೆ ಮಾಡಿ ಕಾಲು ಮುಗೀತಿದ್ದೆ, ಬಿಟ್ಟರೆ ಬೇರೇನು ನನ್ನ ಕೈಲಿ ಆಗ್ತಿರ್ಲಿಲ್ಲ. ಸೊ ಫ್ರೆಂಡ್ಸ್, ಅದ್ರ ಬಗ್ಗೆ ಗೊತ್ತಿಲ್ಲ, ಹಾಗಾಗಿ ನಾನು ಪೂಜೆ ಮಾಡಲಿಲ್ಲ ಭೀಮನ ಅಮಾವಾಸ್ಯೆ ಪೂಜೆ. ಸೊ ಹೆಂಗೆ ನಾರ್ಮಲಿ ಅಮಾವಾಸ್ಯೆಗೆ ಪೂಜೆ ಮಾಡ್ತಾರೋ ಸೊ ಅದಿಷ್ಟು ಮಾಡಿದ್ದೆ ಅಷ್ಟೇ. ಸ್ವಲ್ಪ ಹೊತ್ತಾಗಿಲ್ಲ ಮಲ್ಕೊಂಡು ಆಗಲೇ ಎದ್ದು ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಆ್ಯಂಡ್ ನಾನು ಏನು ಮಾಡಿದೆ ಅಂದರೆ <laughs> ಏನೂ ಮಾಡಿಲ್ಲ, ಲೈಯಿಂಗ್ ಆಗಿದ್ದೀನಿ. ಬಟ್ ಇವಳು ಎದ್ಲು, ಇವಳಿಗೊಂದ್ಸರಿ ಹಾಲು ಕುಡಿಸಿ, ಅವಳಿಗೂ ಕೂಡ ಹಾಲು ಕೊಟ್ಟಿದ್ದೀನಿ. ಅಲ್ಲಿ ನೋಡಿ ಮಲ್ಕೊಂಡು ಜೋಲಿಲಿ ಹಾಲು ಕುಡಿತಿದ್ದಾಳೆ. ಅವಳನ್ನ ನೋಡಿಕೊಂಡು ಕೆಳಗಡೆ ಅವಳು ಮಿಟ್ಟು ಆಟ ಸಾಮಾನೆಲ್ಲ ತೊಗೊಂಡು ಆಟ ಆಡ್ತಿದ್ದಾಳೆ ಇವಳು. ಮಿಂಚು, ಏ ಕಳಮ, ಏ ಗುಂಡಮ್ಮ, ಏ ಬಂತು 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 ಅಕ್ಕ ಬಂತು ಅಕ್ಕ ಬಂತು ಅಕ್ಕ. ಅವಳು ಫುಲ್ ಬ್ಯುಸೀಲಿ ಆಟ ಆಡ್ತಿದ್ದಾಳೆ. ಹಾಗೆ ಮಿಂಚುಗೆ ಏನಾದರೂ ಕೊಡ್ತೀರಾ ಫುಡ್ ಅಂತೆಲ್ಲ ಕೇಳ್ತಾ ಇದ್ದೀರಿ. ಸೊ ನಾನೇನು ರಾಗಿ ಸರಿ ಮಾಡಿದ್ದೆ, ಮತ್ತು ಸರ್ಲ್ಯಾಕ್ ಮಾಡಿದ್ದೆ, ಹೋಮ್ ಮೇಡ್ ಪೌಡರ್ಸ್. ಅದನ್ನು ಬಿಟ್ಟರೆ ಬೇರೆ ಏನು ಕೊಡಲ್ಲ. ಅದು ಬಿಟ್ಟರೆ ನೀರು ಚೆನ್ನಾಗಿ ಕುಡಿಸ್ತೀನಿ, ಮತ್ತು ಅನ್ನ, ತುಪ್ಪ, ಮತ್ತು ಏನಾದರೂ ಅನ್ನ ರುಬ್ಬಿ ಕೊಡುವಂಥದ್ದು, ಬಾಳೆಹಣ್ಣು ಕೊಟ್ಟಿದ್ದೀನಿ. ಸೊ ಹೀಗೆಲ್ಲ ಕೊಡ್ತಾ ಇರ್ತೀನಿ. ಮನೇಲಿ ಏನಾದರೂ ಬಿಸಿ ಬಿಸಿಯಾಗಿ ಮಾಡಿದ್ದಿದ್ರೆ ಅದನ್ನು ಕೊಡ್ತಾ ಇರ್ತೀನಿ. ಅದರ್ವೈಸ್ ಮತ್ತು ಬೇರೆ ಹಾಲಿನ ಥರದ್ದು ಯಾವುದೂ ಕೊಡ್ತಾ ಇಲ್ಲ. ಸೊ ಓನ್ಲಿ ಬ್ರೆಸ್ಟ್ ಫೀಡಿಂಗ್ ಅವಳಿಗೆ. ಸೊ ನನ್ನ ಮೂರು ಮಕ್ಕಳಿಗೂ ಅಷ್ಟೇ, ಎದೆ ಹಾಲು ಕುಡಿಸುವಾಗ ಬೇರೆ ಏನೂ ಕೊಟ್ಟಿಲ್ಲ. ಇವಳಿಗೆ ಇನ್ನೇನು ಏನು ಕೊಡಲ್ಲ. ಮಕ್ಕಳ ಜೊತೆ ಆಟಾಡ್ತಾ ಇರುವಾಗ ಒಂದು ಫೋನ್ ಬಂತು. ಸೊ ಒಂದು ಪಾರ್ಸಲ್ ಬಂದಿದೆ ಅಂತೇಳಿ. ನನಗಂತೂ ಸಖತ್ ಕ್ಯೂರಿಯಾಸಿಟಿ ಇದೆ, ಯಾಕಂದರೆ ಗೊತ್ತಿತ್ತು ನನಗೆ ಸ್ಯಾರಿ ಬರುತ್ತೆ ಅಂತೇಳಿ. ಸೊ ಫ್ರೆಂಡ್ಸ್, ಈ ಸ್ಯಾರಿನ ಆ್ಯಕ್ಚುಲಿ ಇಷ್ಟಪಟ್ಟು ತರಿಸ್ಕೊಂಡಿದ್ದೀನಿ. ಈ ಕಲರ್ ಕಾಂಬಿನೇಷನ್ ನನಗೆ ತುಂಬ ಇಷ್ಟ. ಸೊ ಸ್ಯಾರೀಸ್ಲಿ ಗ್ರೇ ಕಲರ್ ಮಿಕ್ಸ್ ಆಗಿದೆ ಅಂದರೆ ಅದು ಎಂಥ ಸ್ಯಾರಿ ಆದರೂ ಕೂಡ ನನಗೆ ಇಷ್ಟ ಆಗಿಬಿಡುತ್ತೆ. ಅಂಥದ್ರಲ್ಲಿ ಈ ಕಲರ್ ಅಂತಂದರೆ ಇನ್ನೂ ಇಷ್ಟ. ಸೊ ಹಾಗಾಗಿ ಇದೆರಡು ಕಾಂಬಿನೇಷನ್ ನನಗೆ ರೇರ್ಲಿ ಸಿಕ್ಕಿದ್ದು. ತಗೊಂಡು ಬಂದ ತಕ್ಷಣ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಆಲ್ರೆಡಿ ಬ್ಲೌಸ್ ಪೀಸ್ ಕೂಡ ಕಟ್ ಮಾಡಿ ಇಟ್ಬಿಟ್ಟೆ, ಯಾಕಂದರೆ ಇನ್ನೊಂದು 2-3 ದಿನದಲ್ಲಿ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ. ಸೊ ನಿಮಗೆಲ್ಲ ಗೊತ್ತೇ ಇದೆ, ಹೆಣ್ಮಕ್ಳು ಅಂತಂದರೆ ಶ್ರಾವಣ ಇದ್ರ ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಸ್ವಲ್ಪ ಪೂಜೆ ಚೆನ್ನಾಗಿ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ನನಗಂತೂ ತುಂಬಾ ಇದೆ. ಹೋದ ವರ್ಷ ಪ್ರೆಗ್ನೆಂಟ್ ಇದ್ದೆ ನಾನು, ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ. ಆವಾಗಲೇ ಅಂದ್ಕೊಂಡಿದ್ದೆ ಮುಂದಿನ ಸರಿ ಇದೇ ಥರ ಮಾಡೋಣ ಪೂಜೆಗಳೆಲ್ಲ ಅಂತ ಅಂದ್ಕೊಂಡು. ಸೊ ಅದೇ ಥರ ಇವಾಗ ಎಲ್ಲ ಪ್ರಿಪ್ರೇಷನ್ ಕೂಡ ಆಗ್ತಾಯಿದೆ. ಎಲ್ಲೋ ಒಂದು ಕಡೆ ಮಾಡ್ಕೊತಿದ್ದೀನಲ್ಲ ಅನ್ನೋ ಖುಷಿ. ಸೊ ಏನಿಲ್ಲ ಫ್ರೆಂಡ್ಸ್, ಈ ಸ್ಯಾರಿನ ನಾನು ತರಿಸಿದ್ದು ಇನ್ಸ್ಟಾಗ್ರಾಮ್ ಪೇಜಿಂದ, ಝಾನ್ಸಿ ಫ್ಯಾಷನ್ ಅಂತ ಹೇಳಿ. ಸೊ ಫ್ರೆಂಡ್ಸ್, ಇವರು ಇವಾಗ ರೀಟೇಲ್ ಶಾಪ್ನ ರೀಸೆಂಟಾಗಿ ಇಟ್ಟಿರುವಂಥದ್ದು. ಸೊ ನನ್ನನ್ನು ಹಳೆಯ ಚಾನಲ್ನಲ್ಲಿ vlogs ಮಾಡ್ತಿದ್ನಲ್ಲ, ಅವಾಗಲೂ ನೋಡಿದಂತೆ, ಹಾಗೆ ಇವಾಗೂ ಕೂಡ ಕಾಂಟ್ಯಾಕ್ಟ್ ಮಾಡಿದ್ರು. ಸೊ ನನಗೆ ಇದು ಸೆಕೆಂಡ್ ಟೈಮ್ ನಾನು ಅವ್ರ ಹತ್ರ ಪರ್ಚೇಸ್ ಮಾಡ್ತಾ ಇರೋದು. ತುಂಬ ಇಷ್ಟಪಟ್ಟೆ ಪರ್ಚೇಸ್ ಮಾಡಿದ್ದೀನಿ. ಸೊ ನನಗೆ ಇದೇ ಸೀರೆ ಬೇಕು ಅಂತ ಹೇಳಿ, ಯಾಕಂದರೆ ಅವ್ರು ಹೇಳಿದರು ಕಲರ್ಸ್ ತುಂಬ ಇದೆ ಅಂತೇಳಿ. ಬಟ್ ನನಗೆ ಯಾಕೋ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಅಲ್ವಾ. ಹಾಗೆ ರೀಸೆಂಟಾಗಿ ಅವರು ಎಷ್ಟೊಂದು ಕಲೆಕ್ಷನ್ಸ್ನ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ನನಗೆ ಎಷ್ಟೊಂದು ಇಷ್ಟ ಆಗ್ತಾ ಇದೆ. ಹಾಗೆ ನಾನು ದೇವ್ರಿಗೂ ಕೂಡ ಅವ್ರ ಹತ್ರನೇ ತರಿಸ್ಬೇಕು ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನಿಮಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಅವ್ರ ಹತ್ರ ಕಲೆಕ್ಷನ್ಸ್ನ ನೋಡಿ ಒಮ್ಮೆ, ಸೀರಿಯಸ್ಲಿ ಇಷ್ಟ ಆಗುತ್ತೆ. ಎಷ್ಟು ಚೆನ್ನಾಗಿದೆ ಗೊತ್ತಾ. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಅವ್ರ ಪೇಜ್ನ ಒಮ್ಮೆ ವಿಸಿಟ್ ಮಾಡಿ. ರೀಸೆಂಟ್ಲಿ ಆನ್ಲೈನಲ್ಲಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾರೆ. ನನಗೆ ತುಂಬ ಖುಷಿ ಆಗುತ್ತೆ ಅವ್ರನ್ನ ನೋಡೋದಕ್ಕೆ. ಯಾಕಂದರೆ ಶಾಪಲ್ಲಿ ಚಿಕ್ಕ ಮಗುನ ಇಟ್ಕೊಂಡು ಎಷ್ಟು ಚೆಂದ ಎಲ್ಲದು ಪ್ರತಿದಿನ ಅಪ್ಡೇಟ್ಸ್ ಆಗಿರ್ಬೋದು, ಮತ್ತು ರೀಲ್ಸ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು. ಸೊ ಏನೇ ಒಂದು ನಾವು ಕೆಲಸ ಮಾಡ್ತಿದ್ದೀವಿ ಅಂತಂದರೆ ಅದು ಅಷ್ಟು ಸುಲಭ ಅಲ್ಲ. ಅದ್ರ ಹಿಂದ್ಗಡೆ ಇರುವಂಥ ಎಫರ್ಟ್ ನನಗೆ ಖಂಡಿತ ಅರ್ಥ ಆಗುತ್ತೆ. ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ ಮೇ ಬಿ ನನ್ನ ಚಾನಲ್ನಲ್ಲಿ ಅವ್ರದ್ದು ಲಿಂಕ್ ಎಲ್ಲ ಶೇರ್ ಮಾಡ್ಕೊತಿದ್ದೀನಿ ಅಂತೇಳಿ. ಬಟ್ ಒಂದೇ ಒಂದು ಉದ್ದೇಶ, ಜಸ್ಟ್ ಸಪೋರ್ಟ್ ಮಾಡೋಣ ಸ್ಮಾಲ್ ಬಿಸ್ನೆಸ್ಗೆ ಅಂತೇಳಿ. ಮತ್ತು ಅಯ್ಯೋ ಅಯ್ಯೋ, ಅಕ್ಕಂಗೆ ಹೊಡಿತಾಳ ಅವಳು? ಅಕ್ಕ ಯಾರು? ಅಯ್ಯೋ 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 ಅಯ್ಯೋ, ಪಾಪ ಅವಳು ದೊಡ್ಡೋಳಾಗಿ ಎದುರ್ಕಂತಾಳೆ. ಇವಳು ನೋಡಿ, ಇವಳು ಅಕ್ಕ ಅಕ್ಕ ಸೊ ಮುಡ್ಗಿರ್ದಳಮ್ಮ ಅವಳು. ಬಿತ್ತು ಮತ್ತೆ ತಕೊಡಮ್ಮ, ಪಾಪ ಆಟ ಆಡ್ತಾಳೆ.
ತಲಿ ಪಿಚ್ಚು ತಲಿ.
ಸೊ ಮಿಟ್ಟು ತುಂಬ ಸೈಲೆಂಟಾ ಅಂತ ಕೇಳ್ತಾ ಇದ್ದೀರಿ ಲಾಸ್ಟ್ ಕಮೆಂಟ್ಸಲ್ಲೆಲ್ಲ. ಹೌದು, ಮಿಂಚುಗೇನು ಕಾಟ ಕೊಡಲ್ವಾ ಅಂತಲೂ ಡೌಟ್ಸ್ ಇರುತ್ತೆ. ಆ್ಯಕ್ಚುಲಿ ಇವಳೇ ಅವಳಿಗೆ ಕಾಟ ಕೊಡೋದು. ಅವಳು ಏನೇ ಆಟ ಆಡೋಕೆ ಹೋದ್ರು ಕೂಡ ಈಸ್ಕೊತಾಳೆ, ಏನೇ ತಿನ್ನೋಕೆ ಹೋದ್ರು ಕೂಡ ಈಸ್ಕೊತಾ ಇದ್ದಾಳೆ. ಹೋಗಿ ಅವಳ ಮೇಲೆ ಬಿದ್ದು ಅವಳ ಕೈಯೆಲ್ಲ ಇಸ್ಕೊಂಡು ಇಸ್ಕೊತಾಳೆ. ಅಕಸ್ಮಾತ್ ಅವಳೇನಾದರೂ ಮಲ್ಕೊಂಡಿದ್ರೆ ಇವಳೋಗಿ ಅವಳ ಮೇಲೆ ಮಲ್ಕೊಂಡು ಅವಳಿಗೆ ತಟ್ಟುತ್ತಾಳೆ. ಸೊ ಹಿಂಗೆಲ್ಲ ತರಲೆ ಕೆಲಸ ಮಾಡೋದು ಕಲಿತಾಳೆ ಮಿಂಚು. ಸೊ ಅಲ್ಲಿ ನೋಡಿ, ಅಲ್ಲಿ ನೋಡಿ ಅಮ್ಮ, ಈ ಥರ ತರಲೆ ಕೆಲಸಗಳು. ಬಟ್ ಅದು ತುಂಬ ಸೈಲೆಂಟ್ ಇದ್ದಾಳೆ ನಮ್ಮ ಮಿಟ್ಟು, ತುಂಬ ಸೈಲೆಂಟ್ ಇದ್ದಾಳೆ, ತುಂಬ ಸೂಕ್ಷ್ಮ. ಈ ಥರ ಕೆಲಸ ಮಾಡಬೇಡ ಒಂದ್ಸರಿ ಅಂತಂದರೆ ಮಾಡಲ್ಲ, ಕಾಟ ಕೊಡಲ್ಲ ಯಾರಿಗೂ, ನನಗೂ ಕೂಡ ಕಾಟ ಕೊಡಲ್ಲ ಅಲ್ಲಮ್ಮ. ಅಯ್ಯೋ ನನ್ನ ಕ್ಯೂಟ್ ಗೊಂಬೆ ಅದು. ಮಿಟ್ಟು, ನಿನ್ನ ಹೆಸರೇನು? ಧೃತಿ. ಹೌದು, ತುಂಬ ಜನ ನಾನು ನಿನಗೆ ಚಿಟ್ಟಿ, ಮಿಟ್ಟು, ಮಿಂಚು ಅಂತ ಕರಿತೀನಲ್ಲ, ನಿಮಗೆ ನಿಮ್ಮ ಹೆಸರು ಕೇಳ್ತಾರೆ. ಅಮ್ಮ, ನಿಮ್ಮ ಅಣ್ಣನ ಹೆಸರೇನು? ಚಿಟ್ಟಿ ಹೆಸರು? ಧ್ರುವ. ನಿನ್ನ ಹೆಸರು? ಧೃತಿ. ಇವಳ ಹೆಸರು, ಮಿಂಚು ಹೆಸರು?
ದೃಷ್ಟಿ.
ತುಟಿ.
ಹಾಂ, ಸೊ ಫ್ರೆಂಡ್ಸ್, ಆ್ಯಕ್ಚುಲಿ ನನ್ನ ಮಕ್ಕಳ ರಿಯಲ್ ನೇಮ್ ಏನಂದರೆ ಧ್ರುವ. ಹಾಗೆ ಇವಳ ಹೆಸರು ಓನ್ಲಿ ಧೃತಿ ಅಲ್ಲ, ಧೃತಿ ನಿಯತಿ. ನಿನ್ನ ಪೂರ್ತಿ ಹೆಸರು ಏನು ಗೊತ್ತಾ? ಧೃತಿ ನಿಯತಿ.
ತುಟಿ ತಿಂಡಿ.
ಹಾಂ, ಸೊ ಇವಳ ಹೆಸರು ದೃಷ್ಟಿಕಾ, ಮಿಂಚು ಹೆಸರು ದೃಷ್ಟಿಕಾ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ನೇಮ್ಸ್ ಪಟ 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 ಕಮೆಂಟ್ ಮಾಡಿ. ಯಾಕೆ ಅಂತಂದರೆ ಈ ಹೆಸರುಗಳಿಂದ ಒಂದು ಚಿಕ್ಕ ಸ್ಟೋರಿ ಇದೆ. ಚಿಕ್ಕ ಕತೆ ಅಂತಂದರೆ ಧ್ರುವ ಹುಟ್ಟಿದ್ನಲ್ಲ, ನಮ್ಮ ದೊಡ್ಡವನು ಹುಟ್ಟಿದ್ನಲ್ಲ, ಸೊ ಅವಾಗ ಧ್ರುವ ಅಂತ ಹೆಸರಿಟ್ಬಿಟ್ಟೆ. ಧ್ರುವ ಅಂತ ಇಟ್ಟಾದಮೇಲೆ ಚಿಟ್ಟಿ ಚಿಟ್ಟಿ ಅಂತ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಚಿಟ್ಟಿ ಅಂತ ಯಾಕೆ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ಅವನು ತುಂಬ ಚಿಟ್ಮಿ ಇದ್ದ. ಚಿಟ್ಮಿ ಮೀನ್ಸು ತೆಳ್ಳಗಿದ್ರು ಕೂಡ ಒಂಥರ ಕೈ ಕಾಲೆಲ್ಲ ಪಟ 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 ಅಲ್ಲಾಡ್ಸೋದು, ಕೈಗೆ ಕಾಲಿಗೆ ಸಿಗದೆ ಇರೋದು, ಈ ಥರ ಚಿಟ್ಮಿ ಅಂತಾರಲ್ಲ, ಸೊ ಹಂಗಿದ್ದ ಚಿಟ್ಟಿ ಅಂತ ಹೆಸರಿಟ್ಬಿಟ್ಟೆ. ಬಟ್ ಅವನು ಚಿಟ್ಟಿ ಅಂತ ಇಟ್ಟಾಗಲೇ ನೆಕ್ಸ್ಟು ನನಗೆ ಹೆಣ್ಮಕ್ಳು ಹುಟ್ಟಿದ್ರೆ ಮಿಟ್ಟು ಅಂತ ಹೆಸರಿಡ್ತೀನಿ ಅಂತ ಹೇಳಿ ಅಂದ್ಕೊಂಡಿದ್ದೆ. ಅಲ್ಲಿ ಏನಾಯಿತು, ಹೊಡೆದ್ಲಾ? ಹೊಡಿತೀನಿ ತಡಿ ಅವಳಿಗೆ. ಸೊ ಮಿಟ್ಟು ಅಂತ ಹೆಸರಿಟ್ಟಿದ್ದೆ. ಸೊ <laughs> ಚಿಟ್ಟಿ ಮತ್ತು ಮಿಟ್ಟು, ಹಾಗೆ ಇನ್ನೊಂದು ಹೌದು ಧ್ರುವ ಮತ್ತು ಇಟ್ಟರೆ ಧೃತಿ ಅಂತ ಇಡಬೇಕು ಅಂತಲೂ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಬಟ್ ಧೃತಿ ಅಂತ ಅವಳು ಹೊಟ್ಟೆಲಿದ್ದಾಗ ನನಗೆ ನಿಯತಿ ಅನ್ನೋ ಹೆಸರು ತುಂಬ ಇಷ್ಟ. ಸೊ ನಿಯತಿ ಇಡೋಣವೋ ಅಥವಾ ಧೃತಿ ಇಡೋಣವೋ ಅಂತ ಅಂದ್ಕೊಂಡು, ಅಮ್ಮ ಅಲ್ಲಿ ಕಕ್ಕ ಇದೆ, ಕಕ್ಕ ಮಾಡಿದ್ಲು ಇವಾಗಿನು, ತಡಿ ತೆಗಿತೀನಿ ಈ ಕಡೆ ಹಸ್ಬಾ. ಸೊ ಧ್ರುವ ಸಾರಿ ಧೃತಿ ಇಡಬೇಕಾ ಅಥವಾ ನಿಯತಿ ಇಡಬೇಕಾ ಅಂತೆಲ್ಲ ಕನ್ಫ್ಯೂಷನ್ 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 ಆಗುವಾಗ ನಾವು ಗೊರವನಹಳ್ಳಿ ಮಹಾಲಕ್ಷ್ಮಿಗೆ ಹೋಗಿದ್ವಿ. ಸೊ ಗೊರವನಹಳ್ಳಿ ಮಹಾಲಕ್ಷ್ಮಿಗೆ ಒಂದು 7 months complete ಆಗೋ ಟೈಮಲ್ಲಿ ಹೋಗಿದ್ದೆ, ಅಪ್ಪ ಕರ್ಕೊಂಡು ಹೋಗಿದ್ರು. ಸೊ ಆ ಟೈಮಲ್ಲಿ ನನಗೆ ಅಲ್ಲಿ ತುಂಬ ಇಷ್ಟ ಆಯಿತು, ಆ ವೈಬ್ಸ್ ತುಂಬ ಇಷ್ಟ ಆಯಿತು. ಹಾಗೆ ಅಲ್ಲಿ ನನಗೆ ಕನಸಲ್ಲಿ ಅವತ್ತಲ್ಲಿ ರಾತ್ರಿ ಮಲ್ಕೊಂಡಿದ್ದಿನ ಕನಸಲ್ಲಿ ಪ್ರತ್ಯಕ್ಷ ಆಗಿದ್ದರು, ದೇವರು ಬಂದಿತ್ತು. ಸೊ ಹಾಗಾಗಿ ನನಗೆ ಲಕ್ಷ್ಮಿ ಅಂದರೆ ತುಂಬ ಇಷ್ಟ. ನನಗೆ ನೆಕ್ಸ್ಟು ಹುಟ್ಟೋ ಅಂತ ಮಗು ಹೆಣ್ಮಗು ಆಯಿತು ಅಂತಂದರೆ ನಿನ್ನ ಹೆಸರು ಇಡ್ತೀನಿ ಅಂತ ಅನ್ಕೊಂಬಂದ್ಬಿಟ್ಟೆ. ಸೊ ಅನ್ಕೊಂಡ್ ಬಂದಾದ್ಮೇಲೆ ಹೆಣ್ಮಗು ಹುಟ್ಟು, ಅಯ್ಯೋ ಕುತ್ಕೊಂಡಿದ್ದಾಳೆ ಅವಳು, ಏ ಹೆಣ್ಮಗು ಹುಟ್ಟಲ್ವಾ, ಸೊ ಹಾಗಾಗಿ ನಿಯತಿ ಇಟ್ಟರೆ ಧೃತಿ ಅನ್ನೋದು ಮಿಸ್ ಆಗಿಬಿಡುತ್ತೆ. ಸೊ ಹಿಂಗೆ ರೈಮಿಂಗ್ ವರ್ಡ್ಸ್ ಬರಬೇಕು ಅನ್ನೋದು ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ನಮ್ಮ ಅಕ್ಕ ಒಬ್ಬರು ಸಜೆಸ್ಟ್ ಮಾಡಿದ್ದೇನು ಅಂತಂದರೆ ಎರಡು ಹೆಸರಿಕ್ಕು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅವತ್ತೇ ಫಿಕ್ಸ್ ಆಯಿತು ಧೃತಿ ನಿಯತಿ ಅಂತೇಳಿ. ಸೊ ಆ್ಯಕ್ಚುಲಿ ಈ ಗೊಂಬೆ ಹೆಸರು ನನಗೆ ನೆನೆಸ್ಕೊಂಡಾಗೆಲ್ಲ ತುಂಬ ಖುಷಿ ಆಗುತ್ತೆ. ಇವಳ ಹೆಸರು ಧೃತಿ ನಿಯತಿ, ತುಂಬ ಚೆನ್ನಾಗಿದೆ ಹೆಸರು, ನನಗೆ ತುಂಬ ಇಷ್ಟ ಅದು. ಇನ್ನು ಲೈಫ್ ಟೈಮ್ ಇವಳಿಗೆ ಅದು ಹೆಸರಾಗಿರುತ್ತಲ್ಲ, ಅದು ತುಂಬ ಖುಷಿ. ಆಮೇಲೆ ಹುಟ್ಟಿದ ತಕ್ಷಣ ನಾನು ಬರ್ತ್ ಸರ್ಟಿಫಿಕೇಟಲ್ಲಿ ಬರ್ಸ್ಬಿಟ್ವಿ ಧೃತಿ ನಿಯತಿ ಅಂತಲೇ ಬರ್ಸಿದ್ದು. ಸೊ ಇವತ್ತಿಗೆ ಇವಳ ಹೆಸರು ಧೃತಿ ನಿಯತಿ. ಇದು ದೃಷ್ಟಿಕ. ಹಾಗೆ ಇವಳಿಗೆ ಕೊಡ್ತೀನಮ್ಮ ಕೊಡ್ತೀನಮ್ಮ. ಆಮೇಲೆ ಮೂರನೇದಂದ್ರೆ ಪ್ಲ್ಯಾನ್ ಇಲ್ವೇ ಇಲ್ಲ ನಮಗೆ, ಓನ್ಲಿ ನಾವಿಬ್ಬರು ನಮಗಿಬ್ಬರು ಅನ್ನೋದಷ್ಟೇ ಫಿಕ್ಸ್ ಆಗಿತ್ತು, ಧ್ರುವ ಧೃತಿ ಅನ್ನೋದಷ್ಟೇ ಫಿಕ್ಸ್ ಆಗಿತ್ತು. ಬಟ್ ದೃಷ್ಟಿ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಆ್ಯಂಡ್ ಥರ್ಡ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಏನಿಕ್ಕಣ ಅಂತ ಅಂದ್ಕೊಂಡು ಕನ್ಫ್ಯೂಷನಲ್ಲಿದ್ವಿ. ಆಮೇಲೆ ನನಗೆ ಗಂಡ್ಮಗುನೇ ಹುಟ್ಟುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಹೆಣ್ಣಾದರೆ ಏನು ಹುಟ್ಟೋಣ ಅಂತ ಏನಿಡೋಣ ಅಂತ ಅಂದ್ಕೊಂಡಿದ್ದು. ಬಟ್ ಗೊತ್ತಾ ನಿಮಗೆ, ನಾನು ಇವಳು ಹೊಟ್ಟೆಲಿದ್ದಾಗ ಗಂಡ್ಮಗ ಹುಟ್ಟಿದ್ರೆ ದೃಶ್ಯ ಅನ್ನೋ ಹೆಸರಿಡೋಣ ಅಂತ ಅಂದ್ಕೊಂಡಿದ್ದೆ. ಹೆಣ್ಮಗು ಹುಟ್ಟಿದ್ರೆ ದೃಷ್ಟಿ ಅಷ್ಟೇ ಇಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹೆಣ್ಮಗು ಹುಟ್ಟಿತು, ಹಾಸ್ಪಿಟ್ಲಲ್ಲಿ ದೃಷ್ಟಿ ಅಂತ ಫಿಕ್ಸ್ ಆದೆ. ಹಾಗೆ ಪೆಟ್ ನೇಮು ಇವಳಿಗೂ ಹುಟ್ಟಿದ ತಕ್ಷಣ ಇಟ್ಟಿದ್ದೀವಿ, ಅವನಿಗೂ ಹುಟ್ಟಿದ ತಕ್ಷಣ ಇಟ್ಟಿದ್ದೀನಿ. ಇವಳಿಗೆ ಯಾವ ಪೆಟ್ ನೇಮ್ ಅಂತಲೇ ಸಿಗ್ತಿರ್ಲಿಲ್ಲ. ಹಾಸ್ಪಿಟ್ಲಿಂದ ಬರುವಾಗ ಲಾಸ್ಟ್ ಡೇ ಮೂರನೇ ದಿನ ಏನಂತ ಇಕ್ಕಣ ಏನಂತ ಇಕ್ಕಣ ಅಂತ ಅನ್ನುವಾಗ ಮಿಂಚು ಅನ್ನೋದೊಂದು ಹೆಸರು ಬಂತು. ಸೊ ಅವಾಗ ನಾನು ಮಿಂಚು ಅಂತ ಇವಳಿಗೆ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ದೃಷ್ಟಿ ಅನ್ನೋ ಹೆಸರು ಅದು ಯಾಕೋ ನನಗೆ ಅಕ್ಸೆಪ್ಟೆನ್ಸ್ನೇ ಇರಲಿಲ್ಲ, ಅಕ್ಸೆಪ್ಟ್ ಮಾಡೋದಕ್ಕೆ ಆಗ್ತಾನೆ ಇರಲಿಲ್ಲ. ದೃಷ್ಟಿ ಅನ್ನೋದು ಯಾಕೋ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿಲ್ಲ, ಇನ್ನೂ ಏನೋ ಬೇಕು, ಇನ್ನೂ ಏನೋ ಬೇಕು. ಫ್ರೆಂಡ್ಸ್, ನನಗೆ ಹೆಂಗೆ ಗೊತ್ತಾ, ಎಲ್ಲ ವಿಚಾರದಲ್ಲೂ ನನ್ನ ಮನಸ್ಸಿಗೆ ಅನ್ಸುತ್ತೆ ಅದು, ಓ ಇದು ಪರ್ಫೆಕ್ಟ್ ಇದೆ ಅಂತಂದರೆ ಅದು ಪರ್ಫೆಕ್ಟ್ ಇರುತ್ತೆ, ಇಲ್ಲ ಅಂತಂದರೆ ಅದು ಎಷ್ಟೇ ಚೆನ್ನಾಗಿದ್ರು ಕೂಡ ನನಗೆ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ಏನೋ ಒಂದು ಮಿಸ್ ಅನ್ನಿಸ್ತಾನೆ ಇರುತ್ತೆ. ಸೊ ಹಂಗೆ ಅನ್ಸಿದ ತಕ್ಷಣ ನನಗೆ ಅರ್ಥ ಆಗ್ಬಿಡುತ್ತೆ, ಓಕೆ ಇನ್ನು ಇದು ಪರಿಪೂರ್ಣ ಆಗಿಲ್ಲ ಅಂತೇಳಿ.
ಅಮ್ಮ ಲಾಲ
ಸೊ ಹಾಗೆ ಇವಳಿಗೆ ದೃಷ್ಟಿ ಅಂತ ಕರೆಯುವಾಗ ನನಗೆ ಅದು ಪರಿಪೂರ್ಣತೆ ಅಂತ ಅನಿಸಿರ್ಲಿಲ್ಲ, ಏನೋ ಮಿಸ್ ಹೊಡಿತಿದೆ ಅಂತ ಅಂದ್ಕೊಂಡೆ.
ಲಾಲಮ್ಮ ಅಮ್ಮ ಅಮ್ಮ ಲಾಲ ಅಮ್ಮ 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 ಲಾ ಲಾ ಅಮ್ಮ ಲಾ ಯಾ ಗುನ್ನಿ
ಐ ಥಿಂಕ್ 1.5 ತಿಂಗಳಾದಮೇಲೆ ದೃಷ್ಟಿಕಾ ಅಂತಲೇ ಇಡೋಣ ಅಂತ ಅನಿಸ್ತು. ಅವತ್ತು ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ಇವಳಿಗೆ ದೃಷ್ಟಿಕಾ ಅಂತ ಫಿಕ್ಸ್ ಆದ್ವಿ. ಇದೊಂದು ಬಟ್ಲು ಹಿಡ್ಕೊಂಡ್ಬಿಡ್ತಾಳೆ, ಶೇಂಗ ಏನಾದರೂ ಕೇಳ್ತಾಳೆ, ಇಲ್ಲ ಕಡಲೆ ಏನಾದರೂ ಕೇಳ್ತಾಳೆ, ಕೇಳ್ತಾನೇ ಇರ್ತಾಳೆ. ಸೊ ಇವಳೊಂದು ಬಟ್ಲು ಹಿಡ್ಕೊಂಡಿದ್ದಾಳೆ. ನಿನಗೂ ಶೇಂಗಾ ಕಡಲೆ ಬೇಕಾ? ಇಂಥ ಬಟ್ಲು ಕೊಟ್ಟು ಕೈ ಬಿಟ್ಬಿಡ್ತೀನಿ, ಸುಮ್ಮನೆ ಆಟ ಆಡ್ಕೊತಾ ಇರ್ತಾಳೆ. ಇಲ್ಲಿ ಆಟ ಸಾಮಾನು ಕೂಡ ಇದೆ, ಏನೇನು ಸಿಗುತ್ತೋ ಎಲ್ಲದೂ ಕೂಡ ಆಟ ಆಡ್ತಾಳೆ. ಇಲ್ಲಿ ನೋಡಿ ಫೋನ್ ಇಟ್ಟಿದ್ದೀನಿ ಅಲ್ಲಿ, ಓ ಓ ಅಂತಿದ್ದಾಳೆ. ಏನು ನೀನು ಬರಬೇಕಾ? ಹ್ಞೂ ಹ್ಞೂ ಅಯ್ಯೋ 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 I I I I ಬಾ, ಹಾಯ್ ಮಾಡು, ಹಾಯ್ ಹಾಯ್ ಎಲ್ರಿಗೂ ಹಾಯ್. ಸೊ ನಿನ್ನೆ ಸಂಜೆ ಸ್ನಾನ ಮಾಡಿಸಿದ್ದೀವಿ ಇವಳಿಗೆ.
I
ಅಯ್ಯೋ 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 ಹ್ಞೂ ಹಾಯ್ ಹಾಯ್ hi.
I
ಯಾರಾದ್ರೂ ಅಕ್ಕಪಕ್ಕದಲ್ಲಿ ಕೂತ್ಕೊಂಡ್ರೆ ಅವ್ರು ಹೊಡ್ತಾ ಅಂತೂ ಗ್ಯಾರಂಟಿ, ಅದಕ್ಕೆ ಇವಳಿಂದ ದೂರ ಇರೋದು. ಮಿಂಟು ಎತ್ಕೊಂತೀಯ ನೀನು? ಎತ್ಕೋ ಮಿಂಚು ಎತ್ಕೋ. ಆಮೇಲೆ ಇವಳಿಗೆ ಏನು ಗೊತ್ತಾ, ಇಲ್ಲಿ ನೋಡಿ ಖುಷಿಯಾಗಿದ್ದ ತಕ್ಷಣ ಹಿಂಗೆ ಕರೀತಾಳೆ, ಹಿಂಗೆ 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 ಕರೀತಾಳೆ.
ಎತ್ತು
ತಡಿ ತಡಿ, ಇಲ್ಲಿ ನೋಡು ಬಾಬಾಗ ನೋಡಿ ಖುಷಿ ಆಗುತ್ತೆ. ಅಕ್ಕ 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 ಅಲ್ಲ ಅಲ್ಲ, ಅಕ್ಕ ಅಕ್ಕ ಅಕ್ಕ. ಓ ಯಾರದು ಯಾರದು ಪಾಪು? ಓ ಓ ಓ ಅಕ್ಕ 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 ಅಕ್ಕ. ಮಿಂಚು ಇಟ್ಟ ಇಟ್ಟ ಇಟ್ಟ.
ಹ್ಞೂ ಮಿಂಚು ಇಟ್ಟ ಇಟ್ಟ ಹಾಕು. ಮಿಂಚು ಮಿಂಚು ಇಟ್ಟ ಇಟ್ಟ ಹಾಕು ಹಾಕು. ಮಿಂಚು ಹಾಕು ಹಾಕು. ಇಟ್ಟ ಇಟ್ಟ ಹಾಕು. ಅಯ್ಯೋ, ಹೇಳಿದ ತಕ್ಷಣ ಕೇಳ್ತದಿದು ಬಂಗಾರ. ನಮ್ಮ ಮನೆಗೆ ಗೊಗ್ಗಜ್ಜ ಬಂದಿದೆ. ಯಾರದು? ಯಾರು ನೀನು? ಗೊಗ್ಗಜ್ಜ? ಅಯ್ಯೋ, ಯಾರ್ದದು ಅಂಗಿ?
ನಂದು.
ನಿಂದ? ಏಯ್, ಆ ಪಪ್ಪಂದದ ಅಂಗಿ ನೀನ್ಯಾಕೆ ಹಾಕೊಂಡಿದೀಯಾ? ಚುಮ್ಮೆ. ಅಯ್ಯಯ್ಯೋ, ಅಲ್ಲಾಡದೆ ಅವ್ರ ಅಪ್ಪಾಜಿ ಹಂಗೆ ಹಾಕೊಂಡು ಡ್ಯಾನ್ಸ್ ಮಾಡ್ತಿದ್ದಾಳೆ. ಅಯ್ಯೋ, ಕೈ ತೋರ್ಸಮ್ಮ. ಚೆನ್ನಾಗಿಲ್ಲ ಅಂತೆ. ಹಿಂಗೆ ತಿರುಗಿದ್ರೆ ಸೂಪರ್ ಅಂತೆ. ಹ್ಞೂ, ಹಿಂಗೆ ತಿರುಗು. ಹಾಂ, ಹಿಂಗೆ ತಿರುಗಿದ್ರೆ ಚೆನ್ನಾಗಿಲ್ಲ, ಹಿಂಗೆ ತಿರುಗಿದ್ರೆ ಸೂಪರು. ಅಯ್ಯೋ, ಇವ್ರು ಏನೇನು ಸ್ಟೈಲ್ ಕಲೀತಾರೋ ಏನೋ. ಅಡುಗೆ ಮನೆಯಲ್ಲಿ ಪಾತ್ರೆ ಎಲ್ಲ ನೀಟಾಗಿ ಶಿಫ್ಟ್ ಮಾಡಿ ಮತ್ತು ಪಾತ್ರೆ ತೊಳೆಯೋದಕ್ಕೆ ಏನಾದರೂ ಇತ್ತು ಅಂದರೆ ಹಾಕ್ಬಿಟ್ಟು, ಈಗ ಬೆಳಗ್ಗೆ ಲೆಮನ್ ರೈಸ್ ಮಾಡಿದ್ನಲ್ಲ, ಅದು ಉಳಿದಿತ್ತು. ಸೊ ತಿಂತಾಯಿದ್ದೀನಿ, ಬಿಸಿ ಮಾಡ್ಕೊಂಡು ತಿಂತಾಯಿದ್ದೀನಿ. ಸೊ ಮಿಂಚುನೆಲೆ ಹಾಕ್ಕೊಂಡಿದ್ದೀನಿ, ಆಟ ಆಡ್ತಿದ್ದಾಳೆ ಅವಳು, ಅಲ್ಲಿ ಆಟ ಆಡ್ತಿದ್ದಾಳೆ. ಸೊ ಹೋಗಿ ಲಿಫ್ಟಿಗೆಲ್ಲ ಬಳ್ಕೊಂಬಂದ್ಬಿಡ್ತಾಳೆ, ಅವತಾರ ಮಾಡಿದ್ದಾಳೆ. ಸೊ ನಾನೀಗ ತಿಂದ್ಬಿಟ್ಟು ಆಮೇಲೆ ಬಟ್ಟೆ ಮಡ್ಚೋಕೆ ಹೋಗಬೇಕು. ಆ್ಯಂಡ್ ಈ ಬಟ್ಟೆಗಳು ಒಣಗಿದ್ರೆ ಇದನ್ನು ತೆಗೆದು, ಸೊ ಮತ್ತೆ ರೆಡಿ ಇತ್ತಲ್ಲ ಹಾಕೋದಕ್ಕೆ, ಅಂದರೆ ಮಿಷನಲ್ಲಿರೋವಂಥ ಬಟ್ಟೆ ತೆಗೆದು ಇಲ್ಲಿ ಹಾಕಬೇಕು. ಸೊ ಏನೇನಾಗುತ್ತೋ ನನಗೆ ಅಂತೂ ಒಂಥರ ಅನ್ನಿಸ್ತಾ ಇದೆ, ಮನೆ ಪೂರ್ತಿ ಎಲ್ಲಿ ಬೇಕಲ್ಲೇ ಬೆಡ್ಶೀಟ್ಸು, ಬಟ್ಟೆ, ಅಯ್ಯಪ್ಪ ನನಗೆ ನೋಡೋದಕ್ಕೆ ಒಂಥರ ಅನ್ನಿಸ್ತಾ ಇದೆ. ಸೊ ನಿಮಗೆ ಇನ್ನೂ ಕೆಟ್ಟದಾಗಿ ಕಾಣಿಸ್ತಿರ್ಬೇಕಲ್ಲ ಮೇ ಬಿ. ಸೊ ನೋಡಿ ಆ ಡಬ್ಬಗಳು ಎಷ್ಟು, ಅಯ್ಯಪ್ಪ ನೋಡಿ. ಸೊ ನಮ್ಮ ಮಿಂಚುದು ಇತ್ತೀಚೆಗೆ ಏನಂತಂದರೆ ತಟ್ಟೆ ಹತ್ರ ಇಡಂಗೆ ಇಲ್ಲ ಅವಳಿಗೆ, ಎಷ್ಟು ದೂರ ಇದ್ದರೂ ಕೂಡ ಬಂದು ತಟ್ಟೆ ಎಳೆದು ಬಿಡ್ತಾಳೆ. ಅದೊಂದು ಪ್ರಾಬ್ಲಮ್ಮು, ಊಟ ಮಾಡೋದಕ್ಕೆ ಭಯ ಪಡಬೇಕು ಇವಳ ಹತ್ರ. ಸೊ ಈ ಥರ ಆ್ಯಕ್ಚುಲಿ ನಮ್ಮ ಮನೇಲಿ ಯಾರೂ ಮಾಡಿಲ್ಲ, ಚಿಟ್ಟಿನೂ ಮಾಡಿಲ್ಲ, ಮಿಟ್ಟು ಮಾಡಿಲ್ಲ, ಇವಳು ಮಾಡ್ತಿದ್ದಾಳೆ. ಸೊ ಹೆಂಗೆ ಮಾಡ್ತಾಳೆ ಅಂದರೆ ಬಂದ ತಕ್ಷಣ ಇಲ್ಲಿ ನೋಡಿ ಇವಾಗ ತಟ್ಟೆಗೆ ಹೆಂಗೆ ಕೈ ಹಾಕ್ತಾಳೆ, ಬಿತ್ತ ಕೈ. ಸೊ ಹಿಂಗೆ ಮಾಡ್ತಾಳೆ. ಅವಳ ಹತ್ರ ಹುಷಾರಾಗಿ ಊಟ ಮಾಡಬೇಕು. ಅಸಲು ನಮ್ಮ ಚಿಟ್ಟಿಗಂತೂ ಏನೂ ತಿನ್ನಕ್ಕೆ ಬಿಡಲ್ಲ. ನಮ್ಮ ಚಿಟ್ಟಿ ತಟ್ಟೆ ಹಿಡ್ಕೊಂಡು ಕುತ್ಕೊಂಡಂದ್ರೆ ತಟ್ಟೆಗೆ ಹೋಗಿ ಸೀದಾ ಕೈ ಹಾಕ್ತಾಳೆ. ಬೀಳೋದು, ಏಳೋದು, ಬರೋದು ಮುಂದಕ್ಕೆ, ತಟ್ಟೆಗೆ ಸ್ಕೆಚ್ ಹಾಕೋದು, ಇದೆಲ್ಲ ಮಾಡುತ್ತಿದ್ದು ಮರಿ.
ಆಯಿತು, ನಂದು ಊಟ ಆದಮೇಲೆ ಮತ್ತು ಇವರಿಬ್ಬರಿಗೆ ಇವಾಗ ಊಟ ಮಾಡಿಸ್ತಾ ಇದ್ದೀನಿ. ಸೊ ಹಾಲು ಮತ್ತು ಅನ್ನನ ರುಬ್ಕೊಂಡಿದ್ದೀನಿ. ಏನಂತಂದರೆ ಇವಳಿಗೂ ಮತ್ತು ಇವಳಿಗೂ ಸೇಮ್ ತಿನ್ನಿಸ್ಬೋದು ಈ ಥರ ರುಬ್ಕೊಂಡ್ರೆ ನನಗೆ. ಹಾಗಾಗಿ ಬನ್ನಿ ಮೇಡಮ್, ಬನ್ನಿ, ನಿಮ್ಮ ಅವತಾರ ತೋರಿಸಿ ಬನ್ನಿ ಸ್ವಲ್ಪ. ಸೊ ಏನಂತಂದರೆ ಇವಳಿಗೆ ತಿನ್ಸೋದು ತುಂಬ ಕಷ್ಟ ನಮ್ಮ ಮಿಂಚುಗೆ. ಹಾಗಾಗಿ ಫಸ್ಟ್ನೇ ಸುತ್ತೆ ಹಿಂಗೆ ವ್ಯಾ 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 ಅನ್ನೋದು ಅಲ್ಲ, ತಿನ್ನು ಮತ್ತೆ ಏನು ತಿಂತೀಯಾ? ಸೊ ಗಂಜಿ ಮಾಡ್ಬೇಕು ಫ್ರೆಂಡ್ಸ್ ಇವಾಗ. ಆ್ಯಕ್ಚುಲಿ ನಂದು ಅಯ್ಯೋ ಕರ್ಮವೇ ಮನ್ಸ್ಗೆ ಆಯಿತು ಅಂತಂದರೆ ನಾವು ಅಷ್ಟು ಪ್ಲೇನಾಗಿ ಮಾಡ್ಕೋಬೋದು. ಹೆಂಗೆ ಬೇಳೆ ಮತ್ತು ಹೆಸರು ಬೇಳೆ ಅಷ್ಟೇ ಮಾಡಿ ಮಾಡ್ಕೋಬೋದು. ಒಂದು 7 ಮಂತ್ ಪ್ಲಸ್ ನಾವೇನು ಮಾಡ್ತೀವಿ ಅಂತಂದರೆ ಕೆಲವೊಂದಷ್ಟು ಬೇಳೆಕಾಳುಗಳನ್ನ ಆ್ಯಡ್ ಮಾಡ್ಬೋದು. ಸೊ ಅದನ್ನು ನಿಮಗೆ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಹಂಗನ್ನಬಾರ್ದು ಬಂಗಾರಿ, ಹಂಗನ್ನಬಾರ್ದು, ತಿನ್ನಬೇಕು. ಮಿಟ್ಟು ಸ್ವಲ್ಪ ಭೂತಗಳಮ್ಮ, ಬೂ ಅಲ್ಲಿದೆ ನೋಡು, ಭೂತಗಳಮ್ಮ. ಇಬ್ರಿಗೂ ಊಟ ಮಾಡಿಸೋದ್ರೊಳಗಡೆ ಅಷ್ಟೆ. ಹಾಗೆ ಊಟ ಮಾಡಿ ಮಿಂಚು ಮಲ್ಕೊಂಡ್ಳು, ಹಾಲು ಕುಡಿಸ್ದೆ ಮಲ್ಕೊಂಡ್ಳು. ಇವಳೇನು ಅಷ್ಟು ಊಟ ಮಾಡಲಿಲ್ಲ, ಒಂದು 3-4 ತುತ್ತಷ್ಟೇ ತಿಂದಿದ್ದು. ಆಮೇಲೆ ಈ ಮರಿ ತಿಂತು, ಈ ಮರಿ ತಿನ್ನಿಸಿ ನೀರು ಕುಡಿಸಿ ಈಗ ಸೊ ಇವಳನ್ನ ಜೋಲಿಲಿ ಹಾಕಿ ಹಾಗೆ ನಾನು ನೆಕ್ಸ್ಟ್ ಏನು ಕೆಲಸ ನೋಡ್ಕೋಬೇಕು ಅದನ್ನು ನೋಡ್ಕೊತೀನಿ. ಸುಮಾರೊಂದು 3-3:30ಗೆ ಮಿಟ್ಟು ಕೂಡ ಮಲ್ಕೊತಾಳೆ, ಅವಳಿಗೂ ಕೂಡ ಅಭ್ಯಾಸ ಮಾಡಿಸ್ತಾ ಇದ್ದೀನಿ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತೇಳಿ. ಸೊ ಅವರಿಬ್ಬರು ಮಲ್ಕೊಂಡಾದ್ಮೇಲೆ ನಾನೇನು ಮಾಡಿದೆ ಅಂತಂದರೆ ಬೇರೆ ಕೆಲಸ ಏನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅನ್ನಿಸ್ತು ಇವತ್ತು. ಸೊ ಫೋರ್ಸ್ಫುಲ್ಲಿ ರೆಸ್ಟ್ ಮಾಡಿದೆ, ಅಂದರೆ ನಿದ್ದೆ ಬರದೇ ಇದ್ದರೂ ಕಣ್ಣು ಮುಚ್ಕೊಂಡು ಮಲ್ಕೊಂಡೆ ಸ್ವಲ್ಪ ಹೊತ್ತು. ಅದಾದಮೇಲೆ ನಿದ್ದೆ ಬಂತು. 1 ಅವರ್ ನಿದ್ದೆ ಮಾಡಿ ಎದ್ದ ತಕ್ಷಣ ಟೀ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ಇದು ನನ್ನ ಸ್ಟೈಲ್ ಆಫ್ ಟೀ. ಸೊ ನಾನು ಯಾವ ಥರ ಇವಾಗ ಪ್ರೆಸೆಂಟ್ ಯಾವ ಥರ ಟೀ ಕುಡಿತಾ ಇದ್ದೀನಿ ಅಂತೇಳಿ. ನಾನು ಇದರದ್ರೊಳಗಡೆ ಜಯಂತ್ ಆಲ್ರೆಡಿ ಬಂದಿದ್ದರು, ಬಂದವರು ಕೆಲಸ ಮಾಡ್ಕೊತಾ ಇದ್ರು. ಹಾಗಾಗಿ ಎದ್ದು ಟೀ ಮಾಡ್ಕೊತಾ ಇದ್ದೀನಿ. ಅವ್ರು ನಾರ್ಮಲ್ ಟೀ ಕುಡಿತಾರೆ, ಬಟ್ ನಾನು ಇದೇ ಟೀ ಕುಡಿಯೋದು. ನೀರು, ಬೆಲ್ಲ ಮತ್ತು ಒಂದು ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿ, ಒಂದು 4-5 ಲವಂಗ, ಹಾಗೆ ಇದಕ್ಕೆ ಶುಂಠಿ ಪೌಡರ್ ಕೂಡ ಹಾಕಿದ್ದೀನಿ, ಒಣ ಶುಂಠಿ ಪೌಡರ್ ಹಾಕಿದ್ದೀನಿ. ಸೊ ಈ ಥರ ಹಾಕ್ಕೊಂಡು ಕುಡಿತೀನಿ. ಹಾಗೆ ಕೆಲವೊಂದಷ್ಟು ಇಂಗ್ರೀಡಿಯೆಂಟ್ಸ್ನ ಕೆಲವೊಂದು ಸರಿ ಮಿಸ್ ಮಾಡ್ತೀನಿ, ಕೆಲವೊಂದು ಸರಿ ಆ್ಯಡ್ ಮಾಡ್ತೀನಿ. ಏನು ಗೊತ್ತಾ, ನಮಗೆ ಏನು ಹಾಕಿದ್ರೆ ಏನು ಬೆನಿಫಿಟ್ ಆಗುತ್ತೆ ಅನ್ನೋದು ಗೊತ್ತಿತ್ತು ಅಂದರೆ ನಮಗೇನು ಅವಶ್ಯಕತೆ ಇರುತ್ತೆ ಅದನ್ನು ಮಾಡ್ಕೊಂಡು ಕುಡಿಬೋದು. ಇದೇ ಥರ ಮಸಾಲೆ ಐಟಮ್ಸ್ಗಳನ್ನ ಯೂಸ್ ಮಾಡಿಕೊಂಡು ವೀಕ್ಲಿ ಒಂದು 4 or 5 times ಕುಡಿದ್ರೆ ಸಾಕು, ಆರಾಮಾಗಿ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ಬೋದು, ಥೈರಾಯ್ಡ್ ಇಂಬ್ಯಾಲೆನ್ಸ್ ಆಗುವಂಥದ್ದಾಗಿರ್ಬೋದು, ಮತ್ತು ಬೇರೆ ಬೇರೆ ಇರುತ್ತಲ್ಲ ಬಾಡಿಲಿ, ಸೊ ಅದರಿಂದ ದೂರ ಇರ್ಬೋದು ಅಂತ ಹೇಳ್ತಿದ್ದೀನಿ. ಆ್ಯಂಡ್ ಇಲ್ಲಿ ಅಂತಂದರೆ ನೋಡಿ, ಬಟ್ಟೆ ಮಾಡಿಸ್ತೀನಿ ಅಂತೇಳಿ ಆವಾಗಲೇ ಹೇಳಿದ್ದೆ. ಇವಾಗ ಏನು ಮಾಡ್ತಿದ್ದೀನಿ ಅಂದರೆ ಸಂಜೆ ಆಗೋಯ್ತು. ಸೊ ಇವಾಗ ನಾನು ಟೀ ಕುಡಿತಾ ಇದನ್ನು ಎಲ್ಲದನ್ನು ಕೂಡ ಮಡಚಿಟ್ಟೆ. ಅಷ್ಟರೊಳಗಡೆ ನಂದು ಟೀ ಕೂಡ ಖಾಲಿಯಾಗಿತ್ತು. ಅಲ್ಲಿ ನೋಡಿ ಗ್ಲಾಸ್ ಕಾಣಿಸ್ತಾ ಇದೆ ಅಲ್ಲ ನಿಮಗೆ, ಖಾಲಿ ಗ್ಲಾಸ್. ರಾತ್ರಿಗೆ ಅಡುಗೆಗೆ ಅಂತ ಹೇಳಿ ಬೇಳೆ ಮತ್ತು ಮೂಲಂಗಿ ಹಾಕಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಿದ್ದೀನಿ. ಮೂಲಂಗಿ ನನ್ನ 3 ಪೀಸ್ ಇತ್ತು, ಸೊ ಅದಕ್ಕೆ ಅದನ್ನೇ ಹಾಕಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇವಾಗ ನೋಡಿ, ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಸೊ ಈ ಥರ ಮಾಡಿರ್ತೀನಲ್ಲ, ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಬೇಳೆ ಮತ್ತು ಟೊಮೊಟೊ ಹಣ್ಣು ಒಂದೆರಡು ಮೂಲಂಗಿ ತಗೊಂಡು ಸ್ಮ್ಯಾಶ್ ಮಾಡಿ ಮಕ್ಳಿಗಿಬ್ರಿಗೂ ತಿನ್ನಿಸೋದಕ್ಕೆ ರೆಡಿ ಮಾಡ್ಕೊತೀನಿ. ಸೊ ಎವ್ರಿ ಟೈಮ್ ನಾನು ಹಿಂಗೆ ಮಕ್ಕಳಿಗೂ ಮಾಡ್ತಾಯಿದ್ದೀನಿ ಅಂತಂದಾಗ ಹಸಿಮೆಣ್ಸಿನ್ಕಾಯಿ ಹಾಕಲ್ಲ. ಆಮೇಲೆ ಮತ್ತು ಇನ್ನೊಂದು ಅಬ್ಸರ್ವ್ ಮಾಡ್ತಾಯಿದ್ದೀರಾ, ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ. ಬೆಳ್ಳುಳ್ಳಿ ಕೂಡ ಹಿಂಗೆ ನಾನು ಕುದಿಯೋವಾಗಲೇ ಹಾಕಿರ್ತೀನಿ, ಅದು ಕೂಡ ಮಕ್ಳಿಗೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ಎಲ್ಲದನ್ನು ಕೂಡ ಸ್ಮ್ಯಾಶ್ ಮಾಡಿ ಅಥವಾ ಮಿಕ್ಸಿಗೆ ಹಾಕಿ ತಿನ್ನಿಸ್ತೀನಿ. ಸೊ ಇನ್ನು ಸ್ವಲ್ಪ ದಿನ ಅಷ್ಟೇ ಮಿಕ್ಸಿಗೆ ಹಾಕೋದು, ಆಮೇಲೆ ಮಿಕ್ಸಿಗೆ ಹಾಕಲ್ಲ. ಯಾಕಂದರೆ ಅವಳಿಗೊಂದು ಸ್ವಲ್ಪ ಅಗಳು ಸಿಕ್ಕರೂ ಕೂಡ ಅದು ಯಾಕೋ ಪಾಪು ನುಂಗಲ್ಲ, ಹಂಗಾಗಿ ಸೊ ಈ ಥರ ಮಾಡ್ತಾಯಿದ್ದೀನಿ. ಹಾಗೆ ಅನ್ನಕ್ಕೂ ಕೂಡ ಸೈಡಿಗೆ ಇಟ್ಕೊಂಡಿದ್ದೀನಿ, ರೊಟ್ಟಿ ಇದೆ. ಮಕ್ಕಳಿಗೆ ಊಟ ಮಾಡಿಸಿ ನಾನು ಊಟ ಮಾಡಿ, ಹಾಗೆ ನಾನು ಊಟ ಮಾಡುವಾಗ ಮಿಂಚು ತುಂಬ ನನಗೆ ಕಾಟ ಕೊಟ್ಟಳು, ಊಟ ಮಾಡೋದಕ್ಕೂ ಬಿಡಲಿಲ್ಲ. ಅವಳನ್ನ ಎತ್ಕೊಂಡು ಒಂದು ಕೈಲಿ ಎತ್ಕೊಂಡು ಒಂದು ಕೈಲಿ ಏನು ಕಟ್ಟೆ ಮೇಲೆ ಅನ್ನ ಇಟ್ಕೊಂಡು, ಅನ್ನದ ತಟ್ಟೆ ಇಟ್ಕೊಂಡು ಊಟ ಮಾಡಿದ್ದೀನಿ. ಸೊ ಅಷ್ಟು ಇವತ್ತು ಇರಿಟೇಷನ್ ಮಾಡಿದ್ದು. ಹಾಗೆ ಊಟ ಮಾಡಿದ್ಮೇಲೆ ಮನೆಯೆಲ್ಲ ಕ್ಲೀನ್ ಇಟ್ಟು ಕಸ ಹೊಡೆಯೋದ್ಲಿ ಸುಸ್ತಾಗ್ಬಿಡ್ತು. ಸೊ ಇವಳು ಅವತಾರ ತೋರಿಸಿದ್ರೆ ಇವಾಗ ನಗ್ಬಿಡಿ, ಅವಳಿಗೆ ಚಡ್ಡಿ ಹಾಕಿಲ್ಲ, ಆದರೂ ಒಂದ್ಸರಿ ತೋರಿಸ್ತೀನಿ ಅಂತ ಅವತಾರ ಮಾಡ್ತಿದ್ದಾಳೆ ಅಂತೇಳಿ. ಅಲ್ಲಿ ನೋಡಿ, ಅವರಣ್ಣ ಸುತ್ತ ದಿಂಬಿಟ್ಬಿಟ್ಟಿದ್ದಾನೆ, ಎಲ್ಲಿ ಬೀಳ್ತಾಳೆ ಅಂತ ಹೇಳಿ. ನಾನು ಅವಳನ್ನ ಹಾಸೋದಕ್ಕೆ ಅಂತ, ಸಾರಿ, ಮನೆ ಕಸ ಹೊಡಿಬೇಕಂತ ಹೋಗಿದ್ನಲ್ಲ, ಸೊ ಇಲ್ಲಿ ಹಾಸಿ ಹೋಗಿದ್ದೆ, ಇಂಥ ಅವತಾರ ಮಾಡ್ತಾಳೆ. ಅಲ್ಲಿ ನೋಡಿ ಹೆಂಗೆ ನೋಡ್ತಾಳೆ ನನ್ನ. ಫೋನ್ ಬಂದ ತಕ್ಷಣ ಎದ್ದೇಳ್ತಾಳೆ. ಸೊ ಫೋನು ಕಾಣಿಸಿದ ತಕ್ಷಣ ಎದ್ದೇಳೋದು, ಮಾತಾಡೋದು ಹಿಂಗೆ ಮಾಡ್ತಿರ್ತಾಳೆ. ಮಿಂಚು ಅಲ್ಲಿ ನೋಡಿ, ಅಲ್ಲಿ ನೋಡಿ, ನೋಡಿ, ಅಯ್ಯೋ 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 ಅಯ್ಯೋ, ಹಾಂ ಹಿಂಗೆ ನೋಡೋದು. ಸೊ ನಾನು ಏನಾದ್ರು ಕಾಣಿಸ್ಲಿಲ್ಲ ಅಂತಂದ್ರೆ ಹಿಂಗೆ ನೋಡ್ತಿರ್ತಾಳೆ ನಾನು, ಏನದು ಏನದು. ಸೊ ಇಂಥ ಸೋಗ್ಲು ಮಾಡ್ತಾಳೆ ಇವಳು. ಹಾಗೆ ತುಂಬ ರಿಪೀಟೆಡ್ ಒಂದು ನನಗೆ ಕ್ವಶನ್ ಬರ್ತಾ ಇರೋದು ಏನಂತಂದರೆ, ಆಪ್ರೇಷನ್ ಆಯಿತಾ, ಆಪ್ರೇಷನ್ ಆಯಿತಾ ಅಂತೇಳಿ. ಸೊ ಆಪ್ರೇಷನ್ ಆಗಿಲ್ಲ, ಯಾಕೆ ಅಂತಂದರೆ ಪೀರಿಯಡ್ಸ್ ಆಗಿ 5 ಡೇಸ್ಗಂತೆ ಮಾಡೋದು ಆಪ್ರೇಷನ್. ಬಟ್ ಆ ವಿಚಾರದಲ್ಲಿ, ಈ ಪೀರಿಯಡ್ಸ್ ವಿಚಾರದಲ್ಲಿ ತುಂಬ ಜನಕ್ಕೆ ಡೌಟ್ಸ್ ಇದೆ, ಏನು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತೇಳಿ. ಸೊ ಖಂಡಿತ ನಾನು ಈ ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಮಗು ಆದಮೇಲೆ ಪೀರಿಯಡ್ಸ್ ಆಗೋದು ಒಬ್ಬೊಬ್ರಿಗೂ ಒಂದೊಂದು ಥರ ಇರುತ್ತೆ. ಸೊ ಅದು ಆ ಥರ ವಿಚಾರದಲ್ಲಿ ಹೇಳಬೇಕು ಅಂತಂದರೆ, ನನಗೆ ಮಗು ಆದಮೇಲೆ 1 ಇಯರ್ಗಾಗತ್ತೆ ಪೀರಿಯಡ್ಸ್ ಅನ್ನೋದು. ಸೊ ಚಿಟ್ಟಿ ಹುಟ್ಟಿ ಅದಾದಮೇಲೆ 11 ತಿಂಗ್ಳಿಗೆ ಪೀರಿಯಡ್ಸ್ ಆಗಿದ್ದೆ, ಅದಾದಮೇಲೆ ಮಿಟ್ಟುಗೂ ಕೂಡ 11 ತಿಂಗ್ಳಿಗೆ ಪೀರಿಯಡ್ಸ್ ಆಗಿದ್ದು. ಸೊ ಇವಳಿಗೂ ಅಷ್ಟೇ, ಇನ್ನೂ ನನ್ನ ಪೀರಿಯಡ್ಸ್ ಆಗಿಲ್ಲ, 7 ಮಂತ್ಸ್ ಆದರೂ ಕೂಡ. ಸೊ ನಂದು 1 ಇಯರ್ಗೆ ಇರುತ್ತೆ. ಹಾಗೆ ಕೆಲವೊಬ್ಬರಿಗೆ 2 ಇಯರ್ಸ್ವರೆಗೂ ಇರುತ್ತೆ. ಸೊ ಅದು ಒಂದು ಸ್ವಲ್ಪ ಬಿಟ್ಕೊಂಡ್ಬಿಡುತ್ತೆ, ಅಂದರೆ ಅದು ಹಾಗೆ ಕೆಲವೊಬ್ರು ಅದೇನಂತಾರೆ ನನಗೂ ಗೊತ್ತಿಲ್ಲ, ಬಟ್ ಹಿಂಗೆ ಅಂತ ಹೇಳ್ತಾರೆ. ಹಾಗೆ ಕೆಲವೊಬ್ಬರಿಗೆ ಮತ್ತು ಈ ತಿಂಗಳು ಮಗು ಆಗಿದೆ, ನೆಕ್ಸ್ಟ್ ಮಂತ್ ಅವ್ರು ರೆಗ್ಯುಲರ್ ಪೀರಿಯಡ್ಸ್ ಆಗೋದಕ್ಕೆ ಸ್ಟಾರ್ಟ್ ಆಗಿರ್ತಾರೆ. ಒಬ್ಬೊಬ್ರಿಗೂ ಒಂದೊಂದು ಥರ, ಪರ್ಟಿಕ್ಯುಲರ್ ಆಗಿ ಹಿಂಗೆ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಸೊ ಇನ್ನೇನು ಅಂತಂದರೆ, ಪೀರಿಯಡ್ಸ್ ಲೇಟಾಗಿ ಆಯಿತು ಅಂತಂದರೆ ಅವರಿಗೆ ಕನ್ಸ್ಯೂವ್ ಆಗುತ್ತೆ ಮತ್ತೆ ಅನ್ನೋ ಪ್ರಾಬ್ಲಮ್ ಇರಲ್ಲ, ಸೇಫ್ಟಿ ಯೂಸ್ ಮಾಡಬೇಕು ಅನ್ನೋ ಪ್ರಾಬ್ಲಮ್ ಇರಲ್ಲ, ಆರಾಮ್ಸೆ ಮೇಂಟೈನ್ ಮಾಡ್ಬೋದು. ಆದರೆ ಹಂಗೆ ಈ ಮಂತ್ ಮಗು ಹುಟ್ಟಿದೆ, ನೆಕ್ಸ್ಟ್ ಮಂತ್ ಆಲ್ರೆಡಿ ಪೀರಿಯಡ್ಸ್ ಆಗಿದ್ದಾರೆ ಅಂತಂದರೆ ಅವ್ರಿಗೆ ಸ್ವಲ್ಪ ಕಷ್ಟ, ನಿಭಾಯಿಸೋದು ತುಂಬ ಕಷ್ಟ, ಮತ್ತು ಕೇರ್ ತೊಗೋಬೇಕಾಗತ್ತೆ, ಕೆಲವೊಂದು ಪ್ರಿಕಾಷನ್ಸ್ ತೊಗೋಬೇಕಾಗುತ್ತೆ. ಸೊ ಆ ಥರ ಇರುತ್ತೆ. ಹಾಗೆ ಇನ್ನೊಂದೇನಂತಂದರೆ, ಆಪ್ರೇಷನ್ ಆಗಬೇಕು ಅಂತಂದರೆ ಡೇಟ್ ಆಗಿ 5 ಡೇಸ್ಗೆ ಮಾಡೋದಂತೆ. ಹಾಗಾಗಿ ನಾನು ಇನ್ನೂ ಎಷ್ಟು ತಿಂಗಳು ಗೊತ್ತಾ, 7 ಅಂತಂದರೆ 7, 8, 9, 10, 11, 12, 1 year ಅಂತ ಲೆಕ್ಕ ಹಾಕೊಂಡ್ರು ಕೂಡ 5 ಮಂತ್ಸ್ ವೇಟ್ ಮಾಡಬೇಕು. ಬಟ್ ನಂದು ಇಲ್ಲಿ 5 ಮಂತ್ಸ್ ಲೆಕ್ಕ ಅಲ್ಲ, ಆ್ಯಕ್ಚುಲಿ ನನಗೆ ಏನು ಲೆಕ್ಕ ಅಂತಂದರೆ, ಸೊ ಇದು ಯಾವ ತಿಂಗಳು? August, September, October, November, December, January, February, March, April. So ನನಗೆ ಇನ್ನು ಎಷ್ಟು ತಿಂಗಳು ಇದೆ ಅಂತಂದರೆ 6, 7, 8. ಸೊ ನನ್ನ ಪ್ರಕಾರ ಇನ್ನು ನಾನು 8 ತಿಂಗಳು ವೇಟ್ ಮಾಡಬೇಕು, 8 ಅಥವಾ 7 ತಿಂಗಳು ವೇಟ್ ಮಾಡಬೇಕು. ಯಾಕೆ ಅಂದರೆ ನನ್ನ ಮಗನ ಸ್ಕೂಲ್ ರಜೆ ಕೊಡಬೇಕು, ಅವಾಗ ನಾನು ಮಾಡಿಸ್ಕೋಬೇಕು. ಇಲ್ಲ ಅಂತಂದರೆ ಮತ್ತೆ ಅವನಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಅಲ್ಲಿವರೆಗೂ ನಾನು ಆರಾಮ್ಸೆ ಹೀಗೆ ಮೇಂಟೈನ್ ಮಾಡ್ತೀನಿ. ನಂದೇನು ಪೀರಿಯಡ್ಸ್ ಲೇಟ್ ಇದೆ, ಆರಾಮ್ಸೆ ಆಗುತ್ತೆ. ಹಾಗೆ ಆವಾಗ ಮತ್ತೆ 1 ಮಂತ್ ರೆಸ್ಟ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅವನಿಗೆ ಡಿಸ್ಟರ್ಬ್ ಆಗುತ್ತೆ, ಅವನಿಗೆ ಸ್ವಲ್ಪ ತೊಂದರೆ ಆಗುತ್ತೆ. ಯಾಕಂದರೆ ತಿಂಡಿ ಮಾಡಬೇಕು ಪ್ರತಿದಿನ, ಅವ್ನು ಕೇರ್ ಮಾಡ್ತಾ ಇರಬೇಕು. ಸೊ ಅವನದೆಲ್ಲ ಕೆಲಸ ಇರುತ್ತಲ್ವ. ಸೊ ರಜೆ ಕೊಡುತ್ತೆ, ಇನ್ನೇನು ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ ಅನ್ನೋ ಒಂದು ಹೊತ್ತಿರುತ್ತಲ್ಲ, ಆವಾಗ ನಾನು ಆಪ್ರೇಷನ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟು ನನಗೆ ಗೊತ್ತಿರುವಂಥದ್ದು. ಹಾಗೆ ಯಾವ ಆಪ್ರೇಷನ್ ಅಂತ ಕೂಡ ತುಂಬ ಜನ ಕೇಳ್ತೀರಿ. ನಾನು ಇಲ್ಲಿವರೆಗೂ ಅದನ್ನು ಯೋಚನೆನೇ ಮಾಡಿಲ್ಲ, ಯಾವ ಥರ ಆಪ್ರೇಷನ್ನು, ಯಾವ ಆಪ್ರೇಷನ್ ಬೆಟರ್ ಅಂತ ಹೇಳಿ. ಸೊ ಯಾವಾಗ ನೀಡ್ ಇರುತ್ತೋ ಅವಾಗ ಯೋಚನೆ ಮಾಡಿದ್ರೆ ಆಯಿತು ಅಂತೇಳಿ. ಸೊ ಮಾಡಿಸ್ಕೊಂಡ್ರೆ ಪರ್ಮನೆಂಟ್ ಆಪ್ರೇಷನ್ನೇ ಮಾಡಿಸ್ಕೋಬೇಕು. ಸೊ ಅದನ್ನೇ ಮಾಡಿಸ್ಕೊತೀನಿ, ಯಾವುದು ಬೆಟರ್ ಏನು ಅದೆಲ್ಲ ತಿಳ್ಕೊಂಡು. ಸೊ ಫ್ರೆಂಡ್ಸ್, ಇದಿಷ್ಟು ನನಗೆ ಗೊತ್ತಿದ್ದನ್ನು ನಾನು ಹೇಳಿದ್ದೀನಿ, ಹಾಗೆ ನನ್ನ ಬಗ್ಗೆನೂ ನಿಮಗೆ ಶೇರ್ ಮಾಡಿದ್ದೀನಿ. I hope ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೇನಾದ್ರು ಡೌಟ್ ಇತ್ತು ಅಂತಂದರೆ ಕಮೆಂಟಲ್ಲಿ ತಿಳಿಸಿ, ಸಾಧ್ಯ ಆದರೆ ಕ್ಲಿಯರ್ ಮಾಡ್ತೀನಿ. ಮಿಂಚುಗೆ ಮತ್ತು ಮಿಟ್ಟುಗೆ ಹಿಟ್ಟಿಗೆ ನಾನು ರೆಡಿ ಮಾಡಬೇಕಿತ್ತು. ಸೊ ನಾಳೆ ಮಾಡೋಣ ಅಂತ ಅಂದ್ಕೊಂಡು ಪೋಸ್ಟ್ಪೋನ್ ಆಯಿತು. ತುಂಬ ಕೆಲಸಗಳು ಪೋಸ್ಟ್ಪೋನ್ ಮಾಡ್ತಾಯಿದ್ದೀನಿ, ಯಾಕೋ ತುಂಬ ಇರಿಟೆಬಿಲಿಟಿ ಆಗ್ತಾ ಇದೆ. ಓಕೆ, ನೋಡೋಣ, ಮತ್ತೆ ಹಾಗೆ ಒಂದು ಫ್ಲೋ ತಗೊಂಡು ಹಾಗೆ ಜರ್ನಿ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಇವಳು ಅವತಾರ ಅಂತ ನೋಡೋಕ್ಕಾಗ್ತಿಲ್ಲ, ಎಷ್ಟು ಫುಲ್ ಸುತ್ತೊಡಿದ್ದಾಳೆ ಗೊತ್ತಾ. ಇಲ್ಲಿ ನೋಡಿ, ಈ ಒಂದು ಕಡೆ ಹಾಕಿದ್ರೆ ಫುಲ್ ಸುತ್ತೊಡಿಯೋದು ಸುತ್ತೊಡಿಯೋದು, <laughs> ಅವ್ಳಿಗಿಷ್ಟ ಬಂದಂಗೆ ಅವಳು ಮಲಗ್ತಿದ್ದಾಳೆ. ಇದಿಷ್ಟು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಕೂಡ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಒಂದೊಂದು ಲೈಕ್ ಮಾಡಿ, ಮತ್ತು ಒಂದೊಂದು ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ನ ಇನ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Have a nice day. Take care. Bye bye.